ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಿನ್ನೆ ವಿಡಿಯೋಗಂತೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಸೊ ಇದು ಅವತ್ತೇ ರೆಕಾರ್ಡ್ ಮಾಡಿರೋ ವಿಡಿಯೋ. ಫಸ್ಟ್ ಆ ವಿಡಿಯೋ ರೆಕಾರ್ಡ್ ಮಾಡಿಬಿಡೋಣ, ಯಾಕಂದರೆ ನಂಗೆ ಮೈಂಡಲ್ಲಿ ಏನಾದರೂ ಒಂದು ಕುತ್ಕೊಬಿಟ್ರೆ ಅದು ಆಚೆ ಹಾಕೋವರೆಗೂ ನಂಗೆ ಸಮಾಧಾನ ಇರೋದಿಲ್ಲ. ಸೊ ವಿಡಿಯೋ ಮಾಡಿದ್ಮೇಲೆ ಮನ್ಸಿಗೊಂಥರ ಸಮಾಧಾನ ಅಂತ ಅನ್ನಿಸ್ತು. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನೋಡಿ, ಹೊಟ್ಟೆ ತುಂಬಿರೋರಿಗೆ ನೀವು ಮೃಷ್ಟಾನ್ನ ಭೋಜನ ಬಡಿಸಿದ್ರು ಅವರಿಗೆ ಅದು ವಿಷ ಅಂತಲೇ ಅನಿಸುತ್ತೆ. ಅದೇ ಹೊಟ್ಟೆ ಹಸ್ಕೊಂಡಿರೋರಿಗೆ ನೀವು ತಂಗಳನ್ನು ಕೊಟ್ಟರು ಅದನ್ನು ಮೃಷ್ಟಾನ್ನ ಭೋಜನ ಅಂತ ತಿಂತಾರೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಬಿಸ್ನೆಸ್ ಪೇಜ್ಗಳಲ್ಲಿ ದುಬಾರಿ ರೇಟ್ಗಳನ್ನು ಇಟ್ಟು ಮಾರ್ತಾ ಇರ್ತಾರೆ. ಏನು 2 ನಿಮಿಷ ಆದರೂ ಸೋಲ್ಡ್ ಔಟ್ ಅಂತೆ, ಹಾಗೆ ಹೀಗೆ ಅಂತ ಪುಂಗ್ತಾ ಇರ್ತಾರೆ. ಅದು ಎಷ್ಟರ ಮಟ್ಟಿಗೆ ನಿಜ ಗೊತ್ತಿಲ್ಲ. ಆದರೆ ಇನ್ನೂ ಕೆಲವೊಂದು ಪೇಜಸ್ಗಳಲ್ಲಿ ಪಾಪ 1-2 ಆರ್ಡ್ರ್ ಬರೋದೇ ಹೆಚ್ಚೆಚ್ಚು. ಫ್ಯಾಬ್ರಿಕ್ ಒಂದೇ ಆಗಿರುತ್ತೆ, ಕ್ವಾಲಿಟಿ ಅಂತೂ ಹೇಳೋದೇ ಬೇಡ. ಹಂಗಿರ್ಬೇಕಾದ್ರೆ ನಮ್ಮ ಜನಕ್ಕೆ ಯಾಕೆ ಬುದ್ಧಿ ಇಲ್ಲ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಇರೋರ್ಗೇನೆ ತಗೊಂಡೋಗಿ ತಗೊಮ್ಮ ತಗೊಮ್ಮ ತಗೋಬಾ ಅಂತ ಕೊಡ್ತೀರಲ್ವಾ, ಇಲ್ಲದೇ ಇರೋರು ಯಾಕೆ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇದು ಸ್ವಲ್ಪ ಬೇಜಾರಂತ ಅನಿಸ್ಬೋದು, ಬಟ್ ನಾನು ಹೇಳಲೇಬೇಕು. ಮೃಷ್ಟಾನ್ನ ಭೋಜನ ಅವ್ರ ತಟ್ಟೆಲಿ ಆಲ್ರೆಡಿ ಇದೆ. ಇಲ್ಲದೇ ಇರೋರ ತಟ್ಟೆಗೆ ಸ್ವಲ್ಪ ಅನ್ನ ಹಾಕಿ. ನೀವು ಅಲ್ಲೂ ಅದೇ ಮಾಡೋದು, ಇಲ್ಲೂ ಅದೇ ಮಾಡೋದು. ಯಾಕೆ ಇವತ್ತು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ನಂಗೆ ಈ ಪೇಜ್ ಒಂದು ಕಣ್ಣಿಗೆ ಬಿತ್ತು. ತುಂಬ ಚೆನ್ನಾಗಿ ಬಟ್ಟೆಗಳೆಲ್ಲ ಇರುತ್ತೆ ಅವರ ಪೇಜಲ್ಲಿ. ಅವ್ರದ್ದು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದು ಸತಿ ಹೋಗಿ, ನಿಮಗೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಸತಿ ಎಂಕ್ವೈರಿ ಮಾಡಿ, ಅವ್ರು ಕಳಿಸುವಂಥ ಫೋಟೋಸ್ಗಳಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಗೊತ್ತಾಗತ್ತೆ. ಒಂದು ಸತಿ ತರಿಸ್ಕೊಳ್ಳಿ, ಅದಾದಮೇಲೆ ನೀವು ತರಿಸ್ಕೊತಾ ಇರ್ತೀರ. ಇನ್ನೊಬ್ರಿಗೂ ಚಾನ್ಸ್ ಕೊಡಬೇಕಲ್ವ ಗಾಯ್ಸ್? ನಾ ಹಾಗೆ ಹೇಳ್ದಾಗೆ ಯಾಕೆ ಈ ಮಾತು ಹೇಳಿ ನಾನು ವಿಡಿಯೋ ಶುರು ಮಾಡಿದೆ ಅಂದರೆ ಇದೇ ಕಾರಣಕ್ಕೆ. ಇಲ್ಲದೇ ಇರೋರಿಗೆ ಹೋಗಿ ದಾನ ಮಾಡಿ. ನಾನು ದಾನ ಮಾಡಿ ಅಂತನೂ ಹೇಳ್ತಾ ಇಲ್ಲ, ತುಂಬ ಇನ್ಸ್ಟಾಗ್ರಾಮ್ ಪೇಜಸ್ಗಳಿದೆ, ಅಲ್ಲಿ ಹೋಗಿ ಬೈ ಮಾಡಿ, ಅವ್ರಿಗೂ ಹೆಲ್ಪ್ ಆಗತ್ತೆ. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಇದನ್ನು ಕೇಳೇ ಕೇಳಿರ್ತೀರಿ ಅಲ್ವಾ? ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಮ್ಮ ಜನ ಫಸ್ಟ್. ಇರೋದಕ್ಕೇನೆ ತಗೊಂಡೋಗಿ ತಗೊಂಡೋಗಿ ಸುರಿಯೋದಲ್ಲ. ಆಮೇಲೆ ಇದಕ್ಕೂ ಬಂದು ಕಮೆಂಟ್ ಮಾಡ್ತಾರೆ, ನನಗೆ ಗೊತ್ತು, but ignore, I don't care. ಯಾಕಂದರೆ ಒಬ್ರಿಗಿಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ ಕಣ್ಮುಂದೆನೆ. ಎಷ್ಟೋ ಇನ್ಸ್ಟಾಗ್ರಾಮ್ ಪೇಜ್ ಅವರು ನನಗೆ ಕಮೆಂಟ್ ಮಾಡ್ತಾರೆ ಗೊತ್ತಾ, ಎಷ್ಟೊಂದು ಜನ ಅಕ್ಕ ಮಾತಾಡಿ ಅಕ್ಕ, ಇದ್ರ ಬಗ್ಗೆ ಮಾತಾಡಿ ಅಕ್ಕ ಅಂತ. ಎಲ್ಲ ಯೂಟ್ಯೂಬರ್ಸನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ರೆ ಪಾಪ ಈ ಥರ ಸಣ್ಣ ಪುಟ್ಟ ಪೇಜಸ್ ಇಟ್ಕೊಂಡಿರೋರು ಏನು ಮಾಡಬೇಕು?
ಏನು ಮಾಡಬೇಕು? ಅವರು ನಿಮ್ಮನ್ನೇ ನಂಬಿತಾನೆ ಅಲ್ಲಿ ಹಾಕಿರ್ತಾರೆ ಬಂಡವಾಳ. ಹೇಗಿದ್ರೂ ಆನ್ಲೈನ್ ಶಾಪಿಂಗ್ ಮಾಡ್ತೀರಾ, ಯಾಕೆ ಸಣ್ಣ ಪುಟ್ಟ ಪೇಜಸ್ಗಳಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಆ ಬಟ್ಟೆಗಳು ಸರಿ ಹೋಗೋದಿಲ್ವಾ? ಓ, ಶಂಖದಿಂದ ಬಂದ್ರೇನೆ ತೀರ್ಥ, ಇದೊಂದು ಗಾದೆ ಇದೆ. ನಾನು ಏನೇ ಹೇಳಿದ್ರು ನಕ್ಕೊಂಡು ಹೇಳ್ತೀನಿ, because ಹಿಂಗೆ ಕೋಪದಿಂದ ಹೇಳಿದ್ರೆ ಫುಲ್ ಅದಕ್ಕೂ ಮಾಡ್ತಾರೆ, ನಂಗೆ ಗೊತ್ತು, ಓಕೆನಾ? ಸೊ ಯಾಕೆ ಈ ಥರವರೆಲ್ಲ ಪಾಪ ನಿಮಗೆ ಕಾಣಿಸೋದಿಲ್ವಾ? ಸೊ ನನಗೆ ಒಂದು ಪೇಜು ತುಂಬ ಜೆನ್ಯೂನ್ ಆಗಿ ಅನ್ನಿಸ್ತು. ಸೊ ಹಾಗಾಗಿ ನಾನು ಅವ್ರ ಹತ್ರನ ಒಂದಷ್ಟು ಒಂದು ಡ್ರೆಸ್ಸನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಆ ಡ್ರೆಸ್ ಹೇಗಿದೆ ಈಗ ಅದನ್ನು ಸಹ ನಾನು ವೇರ್ ಮಾಡ್ಕೊ ಬರ್ತೀನಿ. ಸೊ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಕೊಟ್ಟಿರ್ತೀನಿ. ಒಂದು ಸತಿ ಎಂಕ್ವೈರಿ ಆದರೂ ಮಾಡಿ, ಗೊತ್ತಾಗುತ್ತೆ ನಿಮಗೆ. ಬೇರೆ ಪೇಜಸಲ್ಲೆಲ್ಲನೂ ಡ್ರೆಸ್ಗಳನ್ನು 999, 1200 ಹೀಗೆಲ್ಲ ಸೇಲ್ ಮಾಡ್ತಾರೆ. ಬಟ್ ಇವರ ಪೇಜಲ್ಲಿ 400ರಿಂದನೇ ನಿಮಗೆ ಡ್ರೆಸ್ಸಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ತಡ ಯಾಕೆ, ಹೋಗಿ ಅನ್ಬಾಕ್ಸಿಂಗ್ ವಿಡಿಯೋನ ನೋಡ್ಕೊಬನ್ನಿ. ಅದಾದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಅನ್ಬಾಕ್ಸಿಂಗ್ ವಿಡಿಯೋ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ಡ್ರೆಸ್ ಹೇಗಿದೆ, ನನಗೆ ಹೇಗೆ ಕಾಣುತ್ತೆ, ಸೀರಿಯಸ್ಲಿ ಇದು ಜೆನ್ಯೂನ್ ಪೇಜಾ, ಬೈ ಮಾಡ್ಬೋದಾ, ನಿಮ್ಮೆಲ್ಲ ಪ್ರಶ್ನೆಗೂ ನಾನು ಆನ್ಸರನ್ನು ಮಾಡ್ತೀನಿ.
ಸೊ ಡ್ರೆಸ್ನ ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಓಪ್ನಿಂಗ್ ವಿಡಿಯೋ. ಹೇಗಿದೆ ಪ್ಯಾಕಿಂಗ್ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಸೊ ನಾವಿರೋದು ಹಳ್ಳಿಲಾಗಿರೋದ್ರಿಂದ ನಮಗೆ ಕೊರಿಯರ್ ಸರ್ವಿಸ್ ಇಲ್ಲೆಲ್ಲ ಅವೈಲೇಬಲ್ ಇಲ್ಲ. ಸೊ ಮೀಶೋ, ಫ್ಲಿಪ್ಕಾರ್ಟ್ ಅದೆಲ್ಲ ಕೊರಿಯರ್ ಅವೈಲೇಬಲ್ ಇದೆ. DTDC courier the worst courier ಅಂತ ಹೇಳ್ಬೋದು. ನಮ್ಮ ಹಳ್ಳಿಗಂತೂ ಇಲ್ಲವೇ ಇಲ್ಲ. ಸೊ ಆದಷ್ಟು ನಾನು ಈ ಥರ ಪರ್ಚೇಸ್ ಏನಾದರೂ ಮಾಡಿದ್ರೆ ನಾನು ಪೋಸ್ಟ್ಗೆ ಹಾಕ್ಕೊಬಿಡ್ತೀನಿ. ಆಮೇಲೆ ಇನ್ನೊಂದೇನೆಂದರೆ ಪೋಸ್ಟ್ ಆಫೀಸಲ್ಲಿ ಅವರು ತಗೊಬರೋರು ಏನಿರ್ತಾರಲ್ಲ ಅವ್ರನ್ನ ಫ್ರೆಂಡ್ ಮಾಡ್ಕೊಬಿಟ್ಟಿದ್ದೀನಿ. ಸೊ ಏನಾದರೂ ಪಾರ್ಸಲ್ ಬಂದಾಗ ಅಥವಾ 2-3 ಒಂದೇ ಸತಿ ಬಂದಾಗ ಪದೇ ಪದೇ ಹೋಗ್ದಿರಾ ಎಲ್ಲವನ್ನ ಒಂದೇ ಸತಿ ತೊಗೊಂಬಂದು ಕೊಡ್ತಾರೆ. ಸೊ ಆಮೇಲೆ ಮನೆವರೆಗೂ ತೊಗೊಂಬಂದು ಕೊಡ್ತಾರೆ. If in case ಅವ್ರು ಬ್ಯುಸಿ ಇದ್ದರೆ ಕಾಲ್ ಮಾಡ್ತಾರೆ. ಸೊ ನಾನೇ ಹೋಗಿ ತೊಗೊಂಡು ಬರ್ತೀನಿ. ಸೊ ಹೀಗೆ ಸೊ ಸ್ವಲ್ಪ ಪರಿಚಯ, because online transactions ಅಂದರೆ ಕೆಲವೊಬ್ಬರು ಪರಿಚಯ ಮಾಡ್ಕೋಬೇಕು. ಸೊ ಅದು ಹೆಲ್ಪ್ ಆಗುತ್ತೆ. ಆಮೇಲೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಬಟ್ಟೆ ಮಾತ್ರ ಒಂಥರ ಬೆಣ್ಣೆ ಬೆಣ್ಣೆ ಇದ್ದಂಗಿದೆ ಗೈಸ್, ಅಷ್ಟು ಸ್ಮೂತಾಗಿದೆ. ಈ ಥರ ಇದ್ದರೆ ನಮಗೆ ತುಂಬ ಹೆವಿ ಅಂತ ಅನ್ಸೋದಿಲ್ಲ, ನಾವು ಆರಾಮ್ಸೆ ಕ್ಯಾರಿ ಮಾಡ್ಬೋದು. ನನಗೆ ಮೇನಾಗಿ ಇಷ್ಟ ಆಗಿದ್ದು ಈ ದುಪ್ಪಟ್ಟ, ರಿಯಲಿ ಆಸಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಮಾತ್ರ. ಸೊ ನಾನು ತೊಗೊಂಡಿದ್ದೀನಿ ಅಂದರೆ ನಿಮ್ಮೆಲ್ಲರಿಗೂ ಒಂದು ಐಡಿಯಾ ಇರುತ್ತೆ. ಸೊ ಭಾಗ್ಯ ಸುಮ್ಮನೆ ಏನನ್ನು ತೊಗೊಳ್ಳೋದಿಲ್ಲ. ಸೊ ಜೆನ್ಯೂನ್ ಪೇಜ್ ಆಗಿದ್ದು ಅವ್ರು ತುಂಬ ಲೈಕ್ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲದೆ. ಸೊ ಈ ಥರನೇ ನಾನು ತೊಗೊಳ್ಳೋದು ಅಲ್ವಾ. ಸೊ ಡೆಫಿನೆಟ್ಲಿ ಒಂದು ಸತಿ ನೀವು ಅವರ ಪೇಜನ್ನು ಚೆಕ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಎಂಕ್ವೈರಿನೂ ಸಹ ಮಾಡ್ಕೊಳ್ಳಿ. ಸೊ ಇವಾಗ ಇದಕ್ಕೆ ಸೂಟ್ ಆಗೋ ಥರ ಒಂದೇ ಒಂದು ಸಾಂಗ್ ಹೇಳ್ಬಿಡ್ತೀನಿ. ವಿಷ್ಣುವರ್ಧನ್ ಸಾರ್ದು ಸಾಂಗ್ ಇದು. ಕೆಟ್ಟದಾಗ ಆಡಿದ್ರೆ ಏನು ಅನ್ಕೋಬೇಡಿ, ಚೆನ್ನಾಗಿದ್ರೆ ಮಾತ್ರ ಕಮೆಂಟ್ ಮಾಡಿ, ಓಕೆನಾ? ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ ಹಾಯಾಗಿರೋಕೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ.
ಗೈಸ್, ನೋಡಿದ್ರಲ್ಲ ಪ್ಯಾಕಿಂಗ್ಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಈಗಲೂ ಅಷ್ಟೇ ನಾನು ಪ್ಯಾಕೆಟಲ್ಲೇ ಇಟ್ಟಿದ್ದೀನಿ. ಸೊ ಇದು ಬಂದ್ಬಿಟ್ಟು ಒಂದು ರೀತಿ ಬ್ಲೂ ಕಲರ್ ಶೇಡಲ್ಲಿ ನಿಮಗೆ ಬ್ಲ್ಯಾಕ್ ಕಾಣಿಸ್ಬೋದು, ಬಟ್ ಇದು ಬ್ಲೂ ಕಲರ್. ಬಟ್ ಫಿನಿಶಿಂಗ್ ಅಂತೂ ಒಂದು ಸ್ವಲ್ಪನೂ ಚುಚ್ಚುತ್ತಾ ಇಲ್ಲ, ಸಾಫ್ಟಾಗಿದೆ ನೋಡಿ. ಕ್ಲಾತಿಂಗ್ ನೋಡಿ, ತುಂಬ ಸಾಫ್ಟಾಗಿದೆ. ಸೊ ನಾನು ಅದೇ ಹೇಳೋದು, ಒಂದು ಸತಿ ವಿಸಿಟ್ ಮಾಡಿ, ತಗೊಂಡೇ ತಗೋತೀರ. ಸೊ ಇದು ಟಾಪ್, ಇದು ಪ್ಯಾಂಟ್. ನಂಗೆ ತುಂಬ ಇಷ್ಟ ಆಗಿದೆ. ಏನು ಗೊತ್ತಾ ಗೈಸ್, ಅಯ್ಯೋ ಟಾಪ್ ತೋರಿಸಿಲ್ಲಲ್ಲ, ಇರಿ ಇರಿ. ಇದು ಟಾಪ್ ಚೆನ್ನಾಗಿದೆ ಅಲ್ಲ ನೋಡಿ, ನಂಗೆ ತುಂಬ ಇಷ್ಟ ಆಗಿದೆ. ಏನು ಗೊತ್ತಾ, ದುಪಟ್ಟ ಎಷ್ಟು ಲೆಂತ್ ಇದೆ ನೋಡಿ ಗೈಸ್. ನಾನು ಇದನ್ನು ವೇರ್ ಮಾಡಿಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಟಂಟಡಾಣ್, ಎಷ್ಟು ಸಕ್ಕತ್ತಾಗಿದೆ ಅಲ್ಲ. ರಿಯಲಿ ನಾನು ಅಂದ್ಕೊಂಡೆ ಸ್ವಲ್ಪ ಚೆನ್ನಾಗಿರುತ್ತೋ ಇರಲ್ವೋ ಅಂತ ಹೇಳಿ, ಬಟ್ ಸಕ್ಕತ್ತಾಗಿದೆ ಮಾತ್ರ. ನಾನು ಮಿನಿಮಲ್ ಜ್ಯುವೆಲ್ರಿನೇ ಹಾಕ್ಕೊಳ್ಳೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಇದು ನಾನು ತೊಗೊಂಡಿರೋದು XL size. So ಇದು ನನಗೊಂದು ಸ್ವಲ್ಪ ಸ್ಟಿಚ್ ಹಾಕ್ಸಿದ್ರೆ ಸರಿ ಹೋಗುತ್ತೆ. ಸೊ ಕೈನೂ ಅಷ್ಟೇ, ಇದೊಂದು ಸ್ವಲ್ಪ ಸ್ಟಿಚ್ ಹಾಕ್ಸಿದ್ರೆ ಸಕ್ಕತ್ತಾಗಿದೆ. ಆ್ಯಂಡ್ ಮೇನಾಗಿ ನಾನು ಈ ಪೇಜಲ್ಲಿ ತಗೊಳ್ಳೋಕ್ಕೆ ಕಾರಣ ಏನು ಗೊತ್ತಾ, ದುಪ್ಪಟ್ಟ. ಸೊ ತುಂಬ ಲೆಂತಿ ಇದೆ, ನೀವು ನೋಡ್ಬೋದು. ನಾನು ತುಂಬ ಹೈಟ್ ಇದ್ದೀನಿ, ಓಕೆ. ನನಗೆ ಇಷ್ಟು ಹೈಟಿಗೆ ದುಪ್ಪಟ್ಟ ಇದೆ ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ ಈ ದುಪ್ಪಟ್ಟ ಎಷ್ಟು ದೊಡ್ಡದಿರ್ಬೋದು ಅಂತ ಹೇಳಿ. Really worth for the money ಅಂತ ಹೇಳ್ತೀನಿ. ನಾವು ಕೊಡೋ ದುಡ್ಡಿಗೆ ಮೋಸ ಇಲ್ಲ ಅಂತ. ಆ್ಯಂಡ್ ಪ್ಯಾಂಟು ಅಷ್ಟೇ ತುಂಬ ಫ್ರೀ ಆಗಿದೆ ನೋಡಿ. ನಾನು ತೊಗೊಂಡಿರೋದು XL, ನೋಡಿ ಎಷ್ಟು ಲೂಸ್ ಇದೆ ಅಂತ.
ಕ್ವಾಲಿಟಿಯಲ್ಲಂತೂ ಕಾಂಪ್ರಮೈಸೇ ಇಲ್ಲ, ತುಂಬ ಸಾಫ್ಟ್ ಫೀಲ್ ಕೊಡುತ್ತೆ. ಆ್ಯಂಡ್ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೂ ಸಹ ನಾವು ಇದನ್ನು ವೇರ್ ಮಾಡ್ಬೋದು. ಆ್ಯಂಡ್ ಕಂಪ್ಲೀಟ್ಲಿ ರೇಟಿಂಗಲ್ಲಿ ತೊಗೊಳೋದಾದರೆ ನಾನು 10 ಔಟ್ ಆಫ್ 10 ಕೊಡ್ತೀನಿ. ಸೊ that ನಾನು ತೊಗೊಂಡಿದ್ದೀನಿ ಅಂತ ಅಲ್ಲ, ಬಟ್ ನನಗೆ ಬಟ್ಟೆ ತುಂಬಾ ಇಷ್ಟ ಆಯಿತು. ಸೊ ಆ್ಯಕ್ಚುಲಿ ನಾನು ಇದರಲ್ಲಿ ಪಿಂಕ್ ಕಲರನ್ನು ಚೂಸ್ ಮಾಡಿದೆ, ಬಟ್ ಅದು ಸ್ಟಾಕ್ ಔಟ್ ಆಗೋಗಿದೆ, ಸೋಲ್ಡ್ ಔಟ್ ಅಂತ ಹೇಳಿದರು. ಬಟ್ ಬ್ಲೂ ಕಲರು ಅಷ್ಟೇ ಗೈಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಎಂಬ್ರಾಯ್ಡ್ರಿ ನೋಡ್ಬೋದು ನೀವು. ಓ ಮೈ ಗಾಡ್, ಒಂದು ಸ್ವಲ್ಪನೂ ಚುಚ್ಚೋದಿಲ್ಲ ನಿಮಗೆ. ಪುಟ್ ಪುಟಾಣಿ ಮಕ್ಕಳಿದ್ರೂ ಸಹ ನೀವು ಆರಾಮಾಗಿ ಅವ್ರನ್ನ ಕ್ಯಾರಿ ಮಾಡ್ಬೋದು, because ಇದು ಒಂದು ಚೂರು ಚುಚ್ತಾ ಇಲ್ಲ. ಆಮೇಲೆ ಈ ಒಂದು ಎಂಬ್ರಾಯ್ಡ್ರಿನೇ ನಿಮಗೆ ಡ್ರೆಸ್ಗೆ ಆ್ಯಂಡ್ ಫೇಸಿಗೆ ಒಂದು ರೀತಿ ಎಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇದೆ ನೋಡಿ. ಸೊ ಈ ಡ್ರೆಸ್ ಹೇಗೆ ಕಾಣ್ತಾ ಇದೆ ನನಗೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನಾನು ಆಗಲೇ ಹೇಳ್ದಾಗೇ ಈ ರೀತಿ ತುಂಬಾ ಪೇಜಸ್ಗಳಿದೆ, ಜ್ಯುವೆಲ್ರಿ ಪೇಜಸ್ ಆಗಿರಬಹುದು. ಲಾಸ್ಟ್ ಟೈಮು ನಾನು ಅವ್ರ ಹತ್ರ ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ದೆ. ಸೊ ಮೇ ಬಿ ಈ ಇದೆಲ್ಲ ಗ್ರೀನ್ ಕಲರ್ ಅಂತ ಅನ್ಕೋತೀನಿ. ಸೊ ಆ ಜ್ಯುವೆಲ್ರಿನ ನಾನು ಅವ್ರ ಹತ್ರ ಪರ್ಚೇಸ್ ಮಾಡಿದ್ದೆ. ರಿಯಲಿ ಪಾಪ ಎಷ್ಟು ಒಳ್ಳೆಯವರು ಸಿಸ್ಟರ್ ಅಂತ ಹೇಳಿದ್ರೆ, ವಿತಿನ್ ನಮಗೆ 1 ವೀಕೂ ಬೇಡ, ಅಷ್ಟು ಬೇಗನೆ ಅವರು ನಮಗೆ ಡೆಲಿವರಿ ಮಾಡಿಸ್ಕೊಟ್ರು. ಆ್ಯಂಡ್ ಆಲ್ಸೋ ಆ ಒಂದು ಜ್ಯುವೆಲ್ರಿ ನಾನು ಇನ್ನೂ ಸ್ಟೋರ್ ಮಾಡಿದ್ದೀನಿ. ಕಲರ್ ಶೇಡ್ ಆಗೋದಾಗಲಿ ಆ ಥರ ಏನೂ ಇಲ್ಲ. ಎಷ್ಟೋ ಜೆನ್ಯೂನ್ ಪೇಜ್ಗಳಿದೆ. ಆಮೇಲೆ ಇವತ್ತು ಅಕ್ಕ ಹೇಳಿದ್ರು ಅಂತ ಹೇಳಿ ಯಾವ್ಯಾವುದೋ ಪೇಜಲ್ಲಿ ಹೋಗಿ ತೊಗೊಳಕ್ಕೆ ಹೋಗಬೇಡಿ. ಜೆನ್ಯೂನ್ ಪೇಜ್ಗಳಂತ ಕೆಲವೊಂದು ಇರುತ್ತೆ. ಸೊ ಬೇರೆ ವಿಡಿಯೋನ ಕಾಪಿ ಮಾಡ್ಕೊಂಡು ಹಾಕೋದಿಲ್ಲ, ಇವರೇ ಓನ್ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಹಾಕ್ತಾರೆ. ಸೊ ದಯವಿಟ್ಟು ಅಂಥವ್ರ ಹತ್ರ ಪರ್ಚೇಸ್ ಮಾಡಿ ಗೈಸ್, ತುಂಬ ಹೆಲ್ಪ್ ಆಗತ್ತೆ. ಯಾಕಂದರೆ ನಾನಾಗಲೇ ಹೇಳ್ದಾಗೇ ಇರೋ ತಟ್ಟೆಗೆ ಬಡಿಸೋ ಬದಲು ಇಲ್ಲದೇ ಇರೋ ತಟ್ಟೆಗೂ ಸ್ವಲ್ಪ ಹಾಕಿ, ಅವರೂ ನೆನ್ಸ್ಕೋತಾರೆ. ಆಮೇಲೆ ಅವ್ರ ಬಿಸ್ನೆಸ್ಸನ್ನು ಚೆನ್ನಾಗಾಗಲಿ ವಿಶ್ ಮಾಡಿ. ಆ್ಯಂಡ್ ಬಟ್ಟೆ ಬಗ್ಗೆ ದೂಸರ ಮಾತೇ ಇಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಈಗ ನೀವು ಹೇಳಬೇಕು ಈ ಡ್ರೆಸ್ಸಲ್ಲಿ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ. ಸೊ ಸ್ಟಿಚಿಂಗ್ ಮಾಡಿಸಿಲ್ಲ, ಸೊ ಮಾಡಿಸಿದ್ರೆ ಫಿಟ್ಟಾಗಿ ಸಕ್ಕದಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ಈ ಡ್ರೆಸ್ಸಲ್ಲಿ ವ್ಲಾಗ್ ಮಾಡಿದಾಗ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ back to back, back to back ನಂಗೆ ಫಂಕ್ಷನ್ಸ್ಗಳಿದೆ, ನಿಮ್ಮೆಲ್ರಿಗೂ ಗೊತ್ತು. ಸ್ಯಾರಿ ಹಾಕಿ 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 ನನಗೂ ಬೋರ್ ಆಗಿಬಿಟ್ಟಿತ್ತು. ಡ್ರೆಸ್ಸಸ್ ತೊಗೋಬೇಕಾ, ಯಾವ ಜೆನ್ಯೂನ್ ಪೇಜು ಯಾವುದು ಅಂತ ಒಂದು ಕನ್ಫ್ಯೂಷನ್ ಇತ್ತು. ಸೊ ಈ ಸಿಸ್ಟರ್ ಪೇಜು ನಾನಿಲ್ಲಿ ಫೋಟೋ ಹಾಕಿರ್ತೀನಿ, ಅವ್ರದ್ದು ಇನ್ಸ್ಟಾಗ್ರಾಮು, ಆಮೇಲೆ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಫೋಟೋ ಹಾಕಿರ್ತೀನಿ. ನೀವು ಒಂದ್ಸತಿ ವಿಸಿಟ್ ಮಾಡಿ ಚೆಕ್ ಮಾಡಿ. ಆಮೇಲೆ ದಯವಿಟ್ಟು ಹೇಳ್ತೀನಲ್ಲ, ಸಣ್ಣ ಪುಟ್ಟ ಯೂಟ್ಯೂಬರ್ಗಾಗಲಿ ಈ ಥರ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರ್ಗಾಗಲಿ ನಿಮ್ಮ ಸಪೋರ್ಟ್ ಬೇಕು, ಸಪೋರ್ಟ್ ಮಾಡಿ, ಅಷ್ಟೇ. ಸೊ ಹೇಗಿತ್ತು ಇವತ್ತಿನ ಶಾಪಿಂಗ್ ಹಾಲ್? ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಸೊ ಗಾಯ್ಸ್ ಎಂಕ್ವೈರಿಗಾದರೂ ಹೋಗ ನಂಬರ್ಗೆ ಮೆಸೇಜ್ ಮಾಡಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ಸಹ ಅವರ ID ಇದೆ, ಹೋಗಿ ಫಾಲೋ ಮಾಡ್ಕೊಳ್ಳಿ. Thank you so much for watching friends. Lots of love. Bye bye.